ಮುಗೀತು, ಆಟ ಮುಗೀತು.
ವೆಂಟ್ರನ್ ಸಂಪಾದಾರ್ ಗೋವಿಂದ.
ಹತ್ರದಲ್ಲೇ ಹಾಕು ದೀಪು, ಹತ್ರದಿಂದ. ಹಾ, ಅಷ್ಟೇ. ಅಯ್ಯೋ, ಜಾಸ್ತಿ ಜೋರಾಗಿ ಹಾಕ್ಬಿಟ್ಟೆ ನೀನು.
ಈಗ ನಿಮ್ಮಮ್ಮ.
ನಿಮ್ಮಮ್ಮ ಇಲ್ಲಿ ತನಕ ಆಗ್ತೈತ್ ಕಣೆ.
ನಿಮ್ಮಮ್ಮ. ನಿಮ್ಮಮ್ಮ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವ್- ಅನನ್ಯ ಲೋಕ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಚಾಲೆಂಜ್ ಏನಪ್ಪಾ ಅಂದ್ರೆ ಪಾನಿಪುರಿ ಚಾಲೆಂಜ್. ಲಾಸ್ಟ್ ಟೈಮು ಪಾನಿಪುರಿ ಚಾಲೆಂಜ್ ಮಾಡಿದ್ವಿ, ಬಟ್ ಈ ಸಲ ಚ- ಪಾನಿಪುರಿ ಚಾಲೆಂಜ್ ಬಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಏನಪ್ಪಾ ಅದು ಪಾನಿಪುರಿ ಚಾಲೆಂಜ್ ಅಂದ್ರೆ, ಬಾಟಲ್ ನ ಫ್ಲಿಪ್ ಮಾಡಿ ಹೀಗೆ ಸ್ಟ್ರೈಟ್ ಆಗಿ ನಿಂತ್ಕೊಬೇಕು. ಯಾರ್ ಬಾಟಲ್ ಈ ತರ ಸ್ಟ್ರೈಟ್ ಆಗಿ ನಿಂತ್ಕೊಳುತ್ತೋ ಅವಾಗ ಅವ್ರು ಪಾನಿಪುರಿನ ಒಂದೊಂದಾಗೆ ತಿಂತ ಖಾಲಿ ಮಾಡ್ತಾ ಬರ್ಬೇಕು. ಸೊ ಬನ್ನಿ, ಪಾನಿಪುರಿ ಚಾಲೆಂಜ್ ಸ್ಟಾರ್ಟ್ ಮಾಡೋಣ. ಒಬ್ಬೊಬ್ರಿಗೆ ಒಂದೊಂದ್ ಪ್ಲೇಟ್ ಅಲ್ಲಿ ಹತ್ತತ್ ಪುರಿ ಇಟ್ಟಿದೀವಿ. ಅದನ್ನ ಒಂದೊಂದಾಗಿ ಒಂದೊಂದ್ಸಲಿ ಬಾಟ್ಲು ಫ್ಲಿಪ್ ಆಗಿ ಕರೆಕ್ಟ್ ಆಗಿ ನಿಂತ್ಕೊಂಡಾಗ ಒಂದೊಂದೇ ಪೂರಿ ಖಾಲಿ ಮಾಡ್ತಾ ಬರ್ಬೇಕು. ಯಾರ್ ಪ್ಲೇಟ್ ಬೇಗ ಖಾಲಿ ಆಗುತ್ತೆ ಅವ್ರ ವಿನ್ನರ್.
ಸ್ಟಾರ್ಟ್. ಓಕೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಒಂದೇ ಚಾನ್ಸ್ ಅನನ್ಯ.
ಓ, ಚಪ್ಪಾಳೆ.
ಇದೆ, ಅವಳು ತಿನ್ಲಿ, ಆ ನೆಮ್ಮದಿಗೆ ನೆಮ್ಮದಿಗೆ ತಿನ್ಲಿ ಅವಳು.
ಹಾ, ಒಂದೇ ಸಲ.
ಒಬ್ರಿಗೆ ಒಂದೇ ಚಾನ್ಸ್, ಹಿಂದಕ್ಕೆ ಹೋಗ್ಬೇಕು. ಇವನಿಲ್ಲಪ್ಪ, ಒಂದು ತಿನ್ಕೊಂಡು ಹೋಗ್ತೀನಿ. ಮಮ್ಮಿ, ಒಂದೇ ಸತಿ ನಿಲ್ಸ್ಬೇಕು, ತಿರ್ಗಿಸ್ಬಿಟ್ಟು ಅದ್ರ ಮೇಲೆ ಹಾಕ್ಬಿಟ್ಬೇಡ ಮಮ್ಮಿ. ಹಿಂಗೆ ಹಿಂಗ್ ಹಾಕ್ಬೇಕು.
ಏ, ಈ ಸಲ ಆದ್ರೂ ಬಿಡು ಮಾರ್ರೆ.
ಆತ್ರದಿಂದ ಹಾಕ್ಕೊಂಡು.
ಯಾರು ನಂದು ಇದಲ್ಲ.
ಇವಾಗ ನಮ್ ದೊಡ್ಡಮ್ಮ ಹಾಕ್ತಾರೆ ನೋಡಿ.
ಇಲ್ಲಿ ಹಿಡ್ಕೋಬೇಕತ್ತೆ ಅದ್ರ ಕತ್ತತ್ರ ಅಂತ.
ಅತ್ತೆ ಕತ್ತೆ ತಾನೇ ಇಟ್ಕೊಂಡಿದ್ದು. ಕಡಿ ಮನೆಗೆ.
ಈ ಸಲ ಆದ್ರೂ flip ಆಗುವ.
ಮುಗೀತು, ಮುಗೀತು.
ಕೈಗೆ ಬಿದ್ದೋಯ್ತು, ಕೈಗೆ ಬಿದ್ದೋಯ್ತು.
ಏ, ದೀಕ್ಷಾ. ಹಾ, ನೆಟ್ಗಾಕು. ಇವಾಗ ನೋಡಿ.
ಅದ್ ಕೆಳಗಡೆ ಬಿಟ್ಬಿಡ್ತು.
One eternity later.
ಅದನ್ನ ಮತ್ತೆ ಮಾಡ್ತಾರೆ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಆಸೆ ಆಯ್ತು, ಎತ್ಕೊಂಡತ್ತೆ. ಇನ್ನೊಂದ್ ಚಾನ್ಸ್, ಮೂರ್ ಚಾನ್ಸ್.
ನಮ್ಮ ಅಜ್ಜಿ ಎಷ್ಟ್ ಜನ ಪಿಕ್
ಮೂರ್ ಸ- ಮೂರನೇ ಸಲಿ.
ಅದ್ರ ಮೇಲೆ ಹಾಕ್ಬೇಡಿ. ಮಸಾಲೆ ಬೇಡ.
ಚಿಕ್ಕಮ್ಮ.
ನಾನು
ಏನು ಮಾಡಿಲ್ಲ.
ಅದೆರಡು ಪ್ಲೇಟ್ ಅಲ್ಲೇ ಲಾಸ್ಟ್ ಹಂಗೆ.
ಎಲ್ಲರೂ ತಿನ್ಬೋದು.
ಇವಾಗಾದ್ರೂ ಬೀಳಪ್ಪ.
ಏ ಇಲ್ಲ, ಅದು ಬರ್ತದೆ ಇಲ್ಲ.
ಯಾಕೋ ಇವತ್ತು ಅದು ಸೋಸ ಮೇಲೆ ಕಣ್ಣಾಗಿದೆ ನಂಗೆ.
ಸದ್ಯ ಅಲ್ಲಿ ಮಸಾಲೆ ಇಲ್ವಲ್ಲ.
ಇವಳು
ತಿನ್ನಕ್ಕೆ.
ಮೂವತ್ತು.
ಏ ಇರೋಣ.
ಹೋಗಿ ಆ ಕಡೆ.
ಅಯ್ಯೋ ಅಮ್ಮ, ಇವಾಗ ಏನೋ ಆಗ್ತೈತೆ.
ಅದ್ಯಾಕೆ ಈ ಕಡೆ ಹಾಕ್ಬಿಡ್ತೀನಿ ನಾನು?
ಇವ ಯಾರೇ?
ತಿನ್ಬೇಕಾ?
ತಿನ್ಬೇಕಾ?
ನೀವೇ ತಿನ್ಕೊಳ್ರಿ.
ನಮ್ಮ ಅಮ್ಮಂದದು.
ಅಯ್ಯೋ, ಅದು ಹಿಂಗೆ ಹಾಕೋದ್ ನೀವು.
ಅತ್ತೆ ಹೆಂಗ್ ಗೊತ್ತಾ?
ಅಮ್ಮ, ನೋಡ್ಕೊಳ್ಳಿ ಹೆಂಗ್ ಹಾಕ್ತಾರೆ ಅಂತ.
ಹಿಂಗಂತೆ.
ನೋಡ್ಕೊ ಮಮ್ಮಿ.
ಓ.
ಅಂತೆ ಬರ್ತಾರೆ.
ಏ, ನಂದಾದ್ರೂ ಬೀಳುಪ್ಪ, ಒಂದಾದ್ರೂ ಥೋ ನಾ.
ತಿನ್ಬಿಟ್ಟು ಆಗ್ಲಿಲ್ಲ.
ಕರೆಕ್ಟಾಗಿ ಮಿಕ್ಸ್ಚರ್ ಹಾಕು ಪ್ರೀತಿ, ಕರೆಕ್ಟಾಗಿ ಮಿಕ್ಸ್ಚರ್.
ನಾನು ನಾಲ್ಕ ತಿಂದಿದ್ದಾಕ.
ಏ, ಅತ್ತೆ ಇವಾಗ
ನಮ್ಮ ಅಮ್ಮ ಕರ್ದ್ಲಿ. ಶೇರಿಂಗ್ ನೀವ್ ಹೇಳ್ಬೇಕು ಮಾಡು ಮಾಡು ಅಂತ.
ಅಷ್ಟ್ ಮೇಲೆ ಹಾಕ್ಬಾರ್ದು ಚಿಕ್ಕಮ್ಮ.
ಕೈ ಬಿಡ್ಬೇಕು ನೀವು ಲೂಸು.
ಏ, ನಮ್ ದೊಡ್ಡಮ್ಮ ಪರವಾಗಿಲ್ಲ.
ಹಾ, ಮೇಲಿಂದ ಹಾಕ್ತಾ ಇದ್ದೀನಿ, ಆ ಹತ್ರದಿಂದ.
ಅಷ್ಟ್ ಮೇಲ್ ಮೇಲೆ ಹಾಕ್ಬಾರ್ದು.
ಒಂದರ ತಿಂದಿಲ್ಲ ಅಂದ್ರೆ
ಕೆಳಗ್ ಬಿದ್ದೋಗುತ್ತಲ್ಲ ಅಂತ.
ಓ.
ಎಂಟು ಗಂಟೆ ಆಯ್ತು.
ಇರುತ್ತೆ, ಅದ್ ಖಾಲಿ ಮಾಡಲ್ಲ, ಅದು ಆಗಲ್ಲ.
ಒಬ್ರು ವಿನ್ ಆಗ್ಬೇಕಲ್ಲ.
ಓ,
ನಿಂತಿತ್ತಾಯ್ತಾ?
ನಿಂತಿತ್ತು.
ಛೇ, ಹಿಂಗಾಗ್ಬಿಟ್ಟಿತ್ತು. ನಾನು use strategy, use strategy.
ಹಿಂಗೆ.
ಅವ್ಳು ಹೋಗಿ ಹೋಗಿ ಅಲ್ಲೇ ಹಾಕ್ತಾಳೆ.
ಬಿಡ ನನಗೆ.
ಬಿಡ ಬಿಡ ನಾನು. ಏ ಈ ಸತಿ ನಾನು ಗೆಲ್ಬೇಕು.
ಏನಿಲ್ಲ, ನಂಗೆ ಲಾಸ್ಟ್ ಇನ್ನೇನು ಅವ್ರದ್ದೆಲ್ಲ ಒಂದೊಂದ್ ಪೂರಿ ಐತೆ ಅನ್ನಂಗ್ ನಂಗೆ ಅವಾಗ ಹತ್ತು ಕಂಟಿನ್ಯೂ.
ಅದ್ ಕಂಟಿನ್ಯೂ ಬಿಡಕ್ ನೀವು ಒಂದೇ ಸತಿ ಕೊಡೋ ಚಾನ್ಸ್.
ಯಾಕನು
ಎರಡ್ ರೌಂಡ್ ಆಗೋಯ್ತು.
ಹಿಂಗೆ ಎತ್ತಿ ಕುಕ್ದಲ್ಲ ಹಂಗಿಡು. ಕೂತ್ಕೋತಾಯ್ತಲ್ಲೇ ಪಾಪ, ಪ್ರೀತಿಗೆ ಆಸೆಯಿಂದ ಮಾಡ್ತಾ ಇರೋದು ಬರ್ಲಿಲ್ವಲ್ಲ.
ಅಯ್ಯೋ, ಯಾರು ಅನ್ನ ತಿಂದಿಲ್ಲ, ನಾನು ಅನನ್ಯನ ತಿಂದಿರೋದು ಅಷ್ಟೇ. ಮಮ್ಮಿ ಕರೆಕ್ಟಾಗಿ ನಿಲ್ಲಿಸಿ.
ಕಮಾನ್ ನಾಗಕ್ಕ, come on come on come on come.
ಸತ್ಯ.
One eternity later.
ಯಾವಾಗ ನೋಡಿದ್ರು ಹಿಂಗ್ ಹಿಂಗೆ ಹಾಕ್ತಾರೆ ಅಲ್ಲೇ ಅಲ್ಲಿ.
ಅನನ್ಯ, ನಿಮ್ ಫ್ರೆಂಡ್ ನಿಮ್ ಫ್ರೆಂಡ್ ಕರೀತಾವ್ರೆ ಇಬ್ರು.
ಎಲ್ಲಿ? ಇವಾಗ ಚಾಲೆಂಜ್ ಅಲ್ಲಿ ಇದೀವಿ.
ನೋ.
ಬನ್ನಿ, ನೀವು ಚಾಲೆಂಜ್ ಮಾಡ್ಕೊಳ್ಳಿ.
ಓ ಸೇವನ್ ಪಾನಿಪುರಿ ವೇಸ್ಟ್ ತಿನ್ನು.
ಓಹೋ,
ಏಯ್ ಹೌದು, ಅಣ್ಣ ಚಾನ್ಸ್ ಕೊಡಿ. ಹೌದು, ಅಣ್ಣ ಹೆಂಗಾಗ್ತದೆ ನೋಡೋಣ.
ಕೊಡ್ರಿ.
ಆಯ್ತು.
ಒಂದು ಬಿದ್ದಿಲ್ವಲ್ಲ.
ಫಸ್ಟ್ ಟೈಮ್ ನಿಮ್ದು ನನ್ ಪಕ್ಕದ್ದು.
ಹಾ ಹಾ.
ಅದು.
ಕರಿ ಫ್ರೆಂಡ್.
ಬಾ ಖುಷಿ ಒಳಗೆ.
ತೊಟ್ಟಿ ಗೊತ್ತು.
ಬೇಗ ಬೇಗ ಬ್ಯಾಗ್ ಹಾಕ್ಬೇಕು.
ಓಹೋ, ಇದ್ಯಾವ ಸ್ಟೈಲೇ?
ಅಣ್ಣ, ಇದು ನೀವು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಯಾವತ್ತು
ಅಲ್ಲ, ರೈತರು ಹಿಂಗ್ ಮಾತ್ರ ಮಾಡೋದು.
ನೀವು ಹಿಂಗೆ ಅದು.
ಹಂಗ ಹಾಕೋದಲ್ಲ, ಹಿಂಗ್ ಸುತ್ತು ಬಿಟ್ಟು ಹಾಕೋದು.
ನಮ್ಮಮ್ಮ ನಮ್ಮ ಯಾಕಮ್ಮ ಹಿಂಗಾಗ್ತೈತೆ?
ಬೇಡ, ಹಿಂಗ್ ಕ್ಯಾಪ್ ಹತ್ರ ಇಟ್ಕೊಂಡು ಮಾಡ್ತಾರೆ.
ಲಾಕ್, ಡೋರ್ ಲಾಕ್.
ಏ, ಶಟರ್ ಅಲ್ಲಿ ಕಾಕ್ ಇದೆ.
ದೀಕ್ಷಾ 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 ಹರ್ಷ ಹರ್ಷ.
ಸ್ವಲ್ಪ ಹಿಂಗೆ ಇರ್ರಿ ಇರ್ರಿ, ಇನ್ನೊಂದ್ ಚಾನ್ಸ್ ಐತಿ, ಇರ್ರಿ ಅವ್ರಿಗೆ.
ಚಿಕ್ಕಮ್ಮ ಇನ್ನೊಂದ್ಸತಿ ಹಾಕ್ಬೇಕು.
ಅಲ್ಲ, ನೀವ್ ಹಾಕ್ರಿ. ಆಮೇಲೆ ಹಾಕ್ಲಿ ಬಿಡು.
ಬೇಡ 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 ಬೇಡ, ಇನ್ನೊಂದ್ ಹಾಕೊಡ್ರಿ.
ಏ ಪ್ರೀತಿ, ಮಧ್ಯೆ ಬಂದ್ಬಿಟ್ಟು ಇವಾಗ ತಿನ್ಬೇಕಲ್ಲ. ತುಂಬಾ ಲಾಂಗ್ ಆಗ್ತಾ ಇದೆ, ಅದಕ್ಕೆ ಮತ್ತೆ ಇವಾಗ ಇನ್ನೊಂದ್ ಚಾನ್ಸ್ ಕೊಡ್ತೀನಿ.
ಅಲ್ಲಲ್ಲ, ಇನ್ನೊಂದ್ ಹಾಕಿ, ಇನ್ನೊಂದ್ ತಿಂತಾರೆ. ಹಾಕ್ರಿ.
ಒಡೆ ಒಡೆ ಒಡೆ.
ಏ, ಅವ್ರಿಗೆ ಹಾಕ್ರಿ.
ಮತ್ತೆ ವಿಡಿಯೋ ಲಾಂಗ್ ಆಗುತ್ತೆ ಜಾಸ್ತಿ ಈ ತರ ಅಂತ ಹೇಳಿ ಹೇಳೋದಕ್ಕೆ ಈ ತರ ಬಾಟಲ್ ಮತ್ತೆ ಫ್ಲಿಪ್ ಆಗಿ ಹಿಂಗ್ ಕರೆಕ್ಟ್ ಆಗಿ ಕುತ್ಕೊಂಡವ್ರಿಗೆ ಮತ್ತೆ ಇನ್ನೊಂದು ಚಾನ್ಸ್ ಕೊಡ್ತಾ ಇದೀವಿ, ಓಕೆನಾ? ಈಗ ಗೇಮ್ ಶುರು ಮಾಡ್ತಾರೆ ಮತ್ತೆ.
ಹೋಗಿ ಚಿಕ್ಕಮ್ಮ.
ಡಬಲ್.
ಕರ್ದೆ ನಾನು.
ಬಿಚ್ಚಕ ಜಾಡಿ ಬಿಚ್ಚಕ.
ನನ್ ಗೊತ್ತು.
ಮಾತಾಡ್ ಮಾತಾಡ್ತಾರೆ.
ನಾನು ನೋಡಿ, ನನ್ ಗೊತ್ತು. ಏಯ್, ನನ್ ಗೊತ್ತು ದೀಪು.
ಆಯ್ತು ನಡಿಯಮ್ಮ.
ಗೈಸ್, ನಮ್ ದೊಡ್ಡಮ್ಮನ್ ಬದಲು ನಮ್ಮ ಅಕ್ಕ ಬಂದಿದ್ದಾರೆ.
ಏ ಶೆಟ್. ಏ
Welcome back.
ಕಿವಿ ಕಿವಿ ಇಟ್ಕೋ.
ಅಮ್ಮನ್ ಬದ್ಲು ದೊಡ್ಡ ಮಗ್ಳು.
ಹಾ ಹಾ, ಏಯ್, ಹಿಂಗೆ. ಆ, ನಿನ್ ಕಡೆ ನಿನ್ ಕಡೆ ನಿನ್ ಕಡೆ ಇಟ್ಕೋ.
ನೀನು ಅತ್ತೆ ತರ ನನ್ ಕಡೆಗೆ
ಚೆಲ್ಬೇಡಮ್ಮ.
ಹಾ, ಏ, ನೀ-
ಇಟ್ಕೊಂಡಿದ್ದೀನಿ. ನಾನ್ ನಾನ್ ಮಾಡ್ತೀನಿ ಬಾರೆ, ನಾನ್ ಲವ್ ಮಾಕ್ಟೇಲ್ ಫಿಲಮ್ ನೋಡಿದೀನಿ.
ಬಿತ್ತು ಬಿತ್ತು
ನೋಡ್ದಾ? ಗೆಲ್ಬಾರ್ದು, ಗೆಲ್ಬಾರ್ದು, ಗೆಲ್ಬಾರ್ದು. ಏ ರಂಗ, ಗೆಲ್ಬಾರ್ದು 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 ಗೆಲ್ಬಾರ್ದು.
ಬಿತ್ತು ಬಿತ್ತು. ಅಯ್ಯೋ.
Guys, ಗೆದ್ರೆ ಖುಷಿ ಪಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಬೀಳ್ದರ ಇರೋದಕ್ ಮಾತ್ರ ನಮ್ಮಷ್ಟು ಎಂಜಾಯ್ ಮಾಡೋರೇ ಇಲ್ಲ.
ಆಹಾ.
ಕೆಂಚಪ್ಪ ಬರೋಷ್ಟಕ್ಕೆ ಮುಗಿಸ್ರಿ.
ಕೆಂಚಪ್ಪ ಬಂದ್ಬಿಟ್ಟು ಆಮೇಲೆ ದೀಪು ಮ- ದೀಪು ಯಾರು, ದೀಕ್ಷಾ ಯಾರು ಅಂತ
ಬಿತ್ತು
ಆರೈತೆ.
ಕೇಳುತ್ತೆ.
ಹಾಕೋತಾಳೆ.
ಒನ್ ಫಾರ್ಟಿ ನೈಂಟಿ ನೈನ್.
ಬಿತ್ತು ಬಿತ್ತು ಬಿತ್ತು. ಬಿಡುತ್ತೆ ಬಿಡು. ಮೂರ್ ಚಾನ್ಸ್, ಮೂರ್ ಚಾನ್ಸು, ಇನ್ನು ಎರಡು ಚಾನ್ಸು.
ಇನ್ನೂ ಎರಡು, ಇನ್ನೂ ಎರಡು. ಎತ್ಕೊಡ್ತೀನಿ, ನೀನು ಎತ್ಕೊಬೇಡ.
ಬಿತ್ತು.
ಹತ್ರ ಬರೇ.
ತೋನಿ, ಅಮ್ಮ ಕೊಡ್ರಿ, ತೊಗೊಳ್ರಿ ತೊಗೊಳ್ರಿ, ತಿನ್ರಿ.
ಅಯ್ಯೋ.
ಹಾ, ತಿನ್ಕೊಡ್ರಿ.
ಗೈಸ್, ಕೊನೆಗೂ ನಮ್ಮ ಅಮ್ಮನೇ ವಿನ್ ಆಗ್ಬಿಟ್ರು.
ಓ, ವಿನ್ನರ್ ಆಗೋಯ್ತು, ವಿನ್ನರ್ ಆಗೋಯ್ತು.
ಅಷ್ಟೇ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.